ಶರಣ್ರಿ ಎಲ್ಲ ಕಿತ್ತೂರ್ ಕಲ್ಯಾಣ ಮಂದಿಗೆ. ಅಂದಂಗ ಇವತ್ತು ನಮ್ ಕಲ್ಯಾಣ ಕಿತ್ತೂರ್ ಕರ್ನಾಟಕದ ಮಂದಿನ ಟ್ರೋಲ್ ಮಾಡೋ ಹುಚ್ಚು ಪ್ಯಾಲಿಗಳಿಗೆ ಸಮ್ಮ ರುಬ್ಬಕತ್ತೀವಿ. ವಿಡಿಯೋ ಕೊನೆ ತನಕ ನೋಡ್ರಿ, ಹಂಗೆ ಒಂದ್ ಸಬ್ಸ್ಕ್ರೈಬ್ ಬಟನ್ ಒತ್ತರಲ್ಲ. ನಮ್ ಕಡೆ ಮಂದಿನ ಸುಮ್ ಸುಮ್ನೆ ಟ್ರೋಲ್ ಮಾಡೋ ಸಗಣಿಯಾಗಿನ ಹುಳ ಈಗ ಭಾಳ ಆಗ್ಯಾವ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ತೆಗೆದ್ರ ಸಾಕು, ನಮ್ ಕಡೆ ಜನನ ನಮ್ ಕಡೆ ಮುತ್ಯಾರನ್ನ ಟ್ರೋಲ್ ಮಾಡ್ತಾರೆ.
आप सोच रहे होंगे कि कौन है ये, क्या कर रहा है ये।
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
असल में ये सामान्य टॉयलेट नहीं, संकट मोचन हनुमान की
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
वीडियो अंत तक कीजिए, आप बता सकते हैं। चलिए देखते हैं।
ಸಂಚಾರ ಮಾಡುತ್ತ ಭಕ್ತರ ಮನಿಯ ಬೆಳಕನ್ನ ಮಾಡ್ಯಾರ ಅವರೇ ಲಡ್ಡು.
ನಮ್ ಕಡೆ ಜನ ಬಾಳ ಪಾಪದವರು, ಮುಗ್ಧರದಾರ. ನಾವು ನೀರ್ ಕೇಳಿದ್ರೆ ಮಜ್ಜಿಗೆ ಕೊಡೋ ಮಂದಿ. ನಾವ್ ಯಾರಿಗೂ ಹೊಳ್ಳಿ ಏನ್ ಅನ್ನಂಗಿಲ್ಲ ಅಂತ ಕೆಲವು ಪಿಂಡ್ರಿಕೆಗಳು ಮನ್ಸಿಗ್ ಬಂದಂಗ್ ಬೊಗಳಾಕತ್ತೇವ್.
ಉತ್ತರ ಕರ್ನಾಟಕ ಭಾಗದಲ್ಲಿ ಇನ್ನೊಬ್ಬ ಮುತ್ಯ ತುಂಬಾನೇ ಫೇಮಸ್ ಅಂಡ್ ಇವ್ರ ಹೆಸರೇ ಮಲ್ಲಿಕಾರ್ಜುನ ಮುತ್ಯ. ಇವ್ರಿಗೆ ನನ್ನಷ್ಟೇ ಏಜ್ ಇಲ್ಲ, ನನ್ಗಿಂತ ಚಿಕ್ಕವ್ರು ಅನ್ಸುತ್ತೆ. ಅಂಡ್ ಇವರು ಉತ್ತರ ಕರ್ನಾಟಕ ಭಾಗದ ನಡೆದಾಡುವ ದೇವ್ರು. ಈ ದೇವ್ರು ಕೋವಿಡ್ ಬಂದಾಗ ಎಲ್ಲಿ ನಡೆದಾಡ್ಕೊಂಡಿದ್ರೋ ಗೊತ್ತಿಲ್ಲ, ಆದ್ರೆ ಕೋವಿಡ್ ಬಂದು ಹೋದ್ಮೇಲೆ ಈ ನಡೆದಾಡುವ ದೇವರಿನ ಹಾವಳಿ ಜಾಸ್ತಿ ಆಗಿರೋದು, ಅದನ್ನು ಸೋಷಿಯಲ್ ಮೀಡಿಯಾ ಮೂಲಕ.
ನಮ್ ಕಡೆ ಮಂದಿ ಮುತ್ಯಾರಿಗ್ ಬಾಳ್ ನೋಡ್ಕಂತತಿ. ಅಮಾಸಿ ಹುಣ್ಣಿಮೆಗೆ ಎಂತ ಕೆಲ್ಸ ಇದ್ರು ಗುಡಿ ಗುಂಡಾರಕ್ಕ ಮಠಕ್ಕ ಹೋಗೋ ತಪ್ಸಲ್ಲ. ಹಂಗಾಗ ನೋಡ್ರಿ ನಮ್ ಕಡೆ ಗುಡಿ ಮತ್ತು ಮಠ ಜಗ್ ಅದಾವು. ಮಲ್ಲಿಕಾರ್ಜುನ ಮುತ್ಯ, ರಶೀದ್ ಮುತ್ಯ ಸೇರಿ ಬಾಳ್ ಮಂದಿ ಮುತ್ಯಾರ್ ನಮ್ ಕಡೆ ಮಂದಿಗ ಬಾಳ್ ಸೇವಾ ಮಾಡ್ಯಾರ. ಕಷ್ಟ ಅಂತ ಹೋದ್ ಮಂದಿ ಕಣ್ಣೀರ್ ಒರ್ಸ್ಯಾರ. ಹೀಗಾಗಿ ನಮ್ ಕಡೆ ಮಂದಿ ಅವ್ರ ಮಠಗಳಿಗ ಬಾಳ್ ಹೋಕತಿ. ನಮ್ ಕಡೆ ಮಂದಿ ಅವ್ರ ರೊಕ್ಕ ಅವ್ರ ಟೈಮ ಖರ್ಚು ಮಾಡ್ಕೊಂಡ್ ಹೋದ್ರೆ ಈ ಟ್ರೋಲರ್ಸ್ ಮುಕ್ಳ್ಯಾಗ ಯಾಕೂರಿ ಅಂತೀನಿ. ಟ್ರೋಲರ್ಸ್ಗಳ ಕೇಳ್ರಲ್ಲ ಇಲ್ಲಿ, ನೀವೆಷ್ಟೇ ಹರ್ಕೊಂಡು ಟ್ರೋಲ್ ಮಾಡಿದ್ರು ನಮ್ಮ ಉತ್ತರ ಕರ್ನಾಟಕದ ಮಂದಿದ್ ಏನು ಕಿತ್ಕೊಳಕ್ ಆಗಲ್ಲ. ಹಿಂಗ ಟ್ರೋಲ್ ಮಾಡ್ತಿದ್ರ ಒಂದಿನ ನಮ್ ಮಂದಿ ರೊಚ್ಚಿಗೆದ್ದು ನಿಮ್ ಬಾಯಾಗ ಬೂಟ್ ಇಡ್ತಾರ, ಇಡಿಸ್ಕೋರಿ.
ಹೆಜ್ಜೆಲಿ ಅಚ್ಚೊತ್ತಿದೆ ಭಕ್ತರ ಕಾಯ ಸಾಹಸ ಸಿಂಹ
ನೀನೇ ರಾಮ.
ಸುತ್ತಮುತ್ತ ಹತ್ತೂರಿಗೆ
ಕಣವು ನಿನ್ನ ಓಂಕಾರ.
ಇವನು ಧರೆಗೆ.